ಆತ್ಮೀಯ TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿಯ ಭಾಗ 1, ಈ ಒಂದು ಭಾಗ 1ರಲ್ಲಿ ಅಧ್ಯಾಯ 2 ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು, ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಕೆಲವೊಂದು ಬಹುಮುಖ್ಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಸೂಕ್ಷ್ಮ ಜೀವಿಗಳು. ಸೂಕ್ಷ್ಮ ಜೀವಿಗಳಂತಾರೆ ಬರೀ ಕಣ್ಣಿಗೆ ಕಾಣದೆ, ಅಂದ್ರೆ ಯಾವ ಜೀವಿಗಳು ಬರೀ ಕಣ್ಣಿಗೆ ಕಾಣಿಸೋದಿಲ್ಲ ಅಂತ ಒಂದು ಜೀವಿಗಳಿಗೆ ಏನದ ಅಂತಾರೆ ಸೂಕ್ಷ್ಮಾಣು ಜೀವಿಗಳು ಅಂತ ಕರಿತೀವಿ. ಬರೀ ಕಣ್ಣಿಗೆ ಕಾಣದ ಜೀವಿಗಳನ್ನು ಸೂಕ್ಷ್ಮ ಜೀವಿಗಳು ಅಂತ ಕರಿತೀವಿ. ಈ ಒಂದು ಸೂಕ್ಷ್ಮ ಜೀವಿಗಳಲ್ಲಿ ಏನದ ಅಂತಾರೆ 5 ವಿಧಗಳನ್ನು ಹೊಂದಿರತಕ್ಕಂಥದ್ದು: ವೈರಸ್, ಬ್ಯಾಕ್ಟೀರಿಯಾ, ಪ್ರೋಟೋಜೋವಾ, ಶೈವಲಗಳು ಮತ್ತು ಶಿಲೀಂಧ್ರಗಳು. ಈ ರೀತಿ ಏನದ ಅಂತಾರೆ ಈ ಒಂದು ಸೂಕ್ಷ್ಮಾಣು ಜೀವಿಗಳಲ್ಲಿ 5 ಏನದ ಅಂತಾರೆ ವಿಧಗಳನ್ನು ಹೊಂದಿರತಕ್ಕಂಥದ್ದು. ಅದರಲ್ಲಿ ಮೊದಲನೇದು ಏನದ ಅಂತಾರ ಒಂದು ಪ್ರಶ್ನೆ, ಸೂಕ್ಷ್ಮಾಣು ಜೀವಿಗಳನ್ನು ಡ್ಯಾಶ್ ಉಪಕರಣದ ಸಹಾಯದಿಂದ ಕಾಣಬಹುದು. ಅಂದ್ರೆ ಸೂಕ್ಷ್ಮಾಣು ಜೀವಿಗಳನ್ನು ಯಾವ ಉಪಕರಣದ ಸಹಾಯದಿಂದ ವೀಕ್ಷಿಸಲಾಗುತ್ತದೆ ಅಂತಾರೆ ಅದು ಸೂಕ್ಷ್ಮ ದರ್ಶಕ. ಈ ಒಂದು ಸೂಕ್ಷ್ಮ ದರ್ಶಕ ಉಪಕರಣದ ಮೂಲಕ ಆ ಸೂಕ್ಷ್ಮಾಣು ಜೀವಿಗಳನ್ನ ನೋಡಲಾಗುತ್ತದೆ. ಯಾಕೆನ್ನದಂತರ ಸೂಕ್ಷ್ಮಾಣು ಜೀವಿಗಳನ್ನು ಸೂಕ್ಷ್ಮ ದರ್ಶಕದ ಉಪಕರಣದಿಂದ ನೋಡಲಾಗುತ್ತದೆ ಅಂತಾರೆ ಆ ಒಂದು ಜೀವಿಗಳು ಬರೀ ಕಣ್ಣಿಗೆ ಏನದ ಅಂತಾರೆ ಕಾಣಿಸೋದಿಲ್ಲ. ಆದ್ದರಿಂದ ಆ ಒಂದು ಸೂಕ್ಷ್ಮ ದರ್ಶಕದ ಉಪಕರಣದ ಮೂಲಕ ಏನದ ಅಂತಾರೆ ವೀಕ್ಷಿಸಲಾಗುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ನೀಲಿ ಹಸಿರು ಶೈವಲಗಳು ಗಾಳಿಯಿಂದ ನೇರವಾಗಿ ಡ್ಯಾಶ್ ಅನ್ನು ಸ್ಥಿರೀಕರಿಸುತ್ತವೆ. ಆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಆ ಒಂದು ನೀಲಿ ಹಸಿರು ಶೈವಲಗಳು ಗಾಳಿಯಿಂದ ಏನದ ಅಂತಾರೆ ನೈಟ್ರೋಜನ್ ಅನ್ನು ಸ್ಥಿರೀಕರಿಸುತ್ತವೆ. ಯಾವ ರೀತಿ ಏನದ ಅಂತಾರೆ ದ್ವಿದಳ ಸಸ್ಯದ ಬೇರಿನ ಗಂಟುಗಳಲ್ಲಿರ್ತಕ್ಕಂಥ ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನು ಸ್ಥಿರೀಕರಿಸುತ್ತವೆ. ಅದೇ ರೀತಿ ನೀಲಿ ಹಸಿರು ಶೈವಲಗಳು ಕೂಡ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನು ಸ್ಥಿರೀಕರಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಆಲ್ಕೋಹಾಲ್ ಅನ್ನು ಡ್ಯಾಶ್ ಸೂಕ್ಷ್ಮ ಜೀವಿಯ ಸಹಾಯದಿಂದ ಉತ್ಪಾದಿಸಲಾಗುತ್ತದೆ. ಆಲ್ಕೋಹಾಲ್ ಅನ್ನು ಡ್ಯಾಶ್ ಸೂಕ್ಷ್ಮ ಜೀವಿಯ ಸಹಾಯದಿಂದ ಉತ್ಪಾದಿಸಲಾಗುತ್ತದೆ. ಅದು ಯಾವ್ದು ಅಂದ್ರೆ ಈಸ್ಟ್. ಆ ಈಸ್ಟನ್ನು ಬಳಸಿ ಆಲ್ಕೋಹಾಲ್ ಅನ್ನ ತಯಾರಿಸಲಾಗುತ್ತದೆ. ನೆಕ್ಸ್ಟ್, ಕಾಲರಾ ರೋಗವು ಡ್ಯಾಶ್ದಿಂದ ಉಂಟಾಗುತ್ತದೆ. ಈ ಒಂದು ಕಾಲರಾ ರೋಗವು ಯಾವ ಸೂಕ್ಷ್ಮಾಣು ಜೀವಿಯಿಂದ ಉಂಟಾಗುತ್ತದೆ ಅಂತಾರೆ. ಅದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಈ ಒಂದು ಸೂಕ್ಷ್ಮಾಣು ಜೀವಿಯಿಂದ ಕಾಲ್ರಾ ರೋಗ ಏನದ ಅಂತಾರೆ ಉಂಟಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆ. ಇದರ ಉತ್ಪಾದನೆಯಲ್ಲಿ ಈಸ್ಟನ್ನು ಬಳಸಲಾಗುತ್ತದೆ. ಸಕ್ಕರೆ, ಹೈಡ್ರೋಕ್ಲೋರಿಕ್ ಆಮ್ಲ, ಆಕ್ಸಿಜನ್ ಮತ್ತು ಆಲ್ಕೋಹಾಲ್. ಇದರ ಉತ್ಪಾದನೆಯಲ್ಲಿ ಈಸ್ಟನ್ನು ಬಳಸಲಾಗುತ್ತದೆ. ಅದು ಯಾವ್ದು ಅಂತಾರೆ? ಆಲ್ಕೋಹಾಲ್. ಈ ಒಂದು ಆಲ್ಕೋಹಾಲ್ನ ಉತ್ಪಾದನೆಯಲ್ಲಿ ಅಲ್ಲೇನದ ಅಂತ ಈಸ್ಟನ್ನು ಬಳಸಲಾಗುತ್ತದೆ. ನೆಕ್ಸ್ಟ್, ಈ ಕೆಳಗಿನದು ಪ್ರತಿಜೈವಿಕವಾಗಿದೆ. ಈ ಕೆಳಗಿನದು ಪ್ರತಿಜೈವಿಕವಾಗಿದೆ ಅಂದ್ರೆ ಪ್ರತಿಜೈವಿಕಗಳಿಗೆ ಉದಾಹರಣೆಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಈಗ ಇದರಲ್ಲಿ ಆಪ್ಷನ್ಸು ಸೋಡಿಯಂ ಬೈಕಾರ್ಬೊನೇಟು, ಸ್ಟೆಪ್ಟೊಮೈಸಿನು, ಆಲ್ಕೋಹಾಲ್ ಮತ್ತು ಈಸ್ಟ್. ಇದರಲ್ಲಿ ಏನದ ಅಂತಾರೆ? ಸರಿಯಾಗಿರ್ತಕ್ಕಂಥ ಉತ್ತರ ಸ್ಟೆಪ್ಟೊಮೈಸಿನ್. ಸ್ಟೆಪ್ಟೊಮೈಸಿನ್ ಇದು ಏನದ ಅಂತಾರೆ? ಪ್ರತಿಜೈವಿಕಗಳಿಗೆ ಉದಾಹರಣೆ. ಇನ್ನು ಉಳಿದಿರ್ತಕ್ಕಂಥ ಇನ್ನು ಎರಡು ಪ್ರತಿಜೈವಿಕಗಳನ್ನು ಹೊಂದಿರತಕ್ಕಂಥದ್ದು ಅದು ಟೆಟ್ರಾಸೈಕ್ಲಿನು ಮತ್ತು ಎರಿಥ್ರೋಮೈಸಿನ್. ಇವು ಒಟ್ಟೇನದ ಅಂತಾರೆ ಮೂರು ಪ್ರತಿಜೈವಿಕಗಳನ್ನು ಹೊಂದಿರತಕ್ಕಂಥ. ಅದರಲ್ಲಿ ಒಂದು ನಿಮಗೆ ಏನದ ಅಂತಾರೆ ಈ ಒಂದು ವ್ಯಾಖ್ಯೆ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅದು ಸ್ಟೆಪ್ಟೊಮೈಸಿನ್ ಅಂತೇಳಿ. ಇನ್ನು ಎರಡನ್ನೂ ಕೇಳ್ಬೋದು, ಟೆಟ್ರಾಸೈಕ್ಲಿನು ಮತ್ತು ಎರಿಥ್ರೋಮೈಸಿನ್. ಸ್ಟೆಪ್ಟೊಮೈಸಿನು ಅಥವಾ ಏನದ ಅಂತಾರೆ ಟೆಟ್ರಾ ಸೈಕ್ಲಿನ್ ಮತ್ತು ಇನ್ನೊಂದು ಏನದ ಅಂತಾರೆ ಎರಿಥ್ರೋಮೈಸಿನ್. ಎರಿಥ್ರೋಮೈಸಿನ್. ಈ ಒಟ್ಟೇನದ ಅಂತ ಮೂರು ಏನೋ ಅಂತಾರ ಪ್ರತಿಜೈವಿಕಗಳು. ಇವು ಮೂರು ಏನದ ಅಂತಾರ ಪ್ರತಿಜೈವಿಕಗಳು. ಆ ಮೂರಲ್ಲಿ ಯಾವ್ದಾರ ಒಂದ್ ಏನದ ಅಂತಾರ ಕೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಪ್ರೋಟೋಜೋವಾಗಳ ವಾಹಕ. ಮಲೇರಿಯಾ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರೋಟೋಜೋವಾಗಳ ವಾಹಕ ಅದು ಯಾವ್ದು ಅಂತಾರ? ಅನಾಫಿಲಿಸ್. ಅನಾಫಿಲಿಸ್, ಅನಾಫಿಲಿಸ್ ಹೆಣ್ಣು ಸೊಳ್ಳೆ. ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಇದೇನದ ಅಂತಾರ ಮಲೇರಿಯಾ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರೋಟೋಜೋವಾಗಳ ಸಾಮಾನ್ಯ ವಾಹಕ. ಆ ಒಂದು ಮಲೇರಿಯಾ ರೋಗಕ್ಕೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥ ಪರೋಪಜೀವಿ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದು ಅಂತಾರ ಪ್ಲಾಸ್ಮೋಡಿಯಂ. ಮಲೇರಿಯಾ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಪರೋಪಜೀವಿ ಅದು ಯಾವ್ದು ಅಂತಾರ ಪ್ಲಾಸ್ಮೋಡಿಯಂ. ಇದನ್ನು ಕೂಡ ಏನದ ಅಂತಾರ ಪ್ರಶ್ನೆಯನ್ನ ಕೇಳ್ಬೋದು. ಅದಕ್ಕೆ ಏನದ ಅಂತ ಇದನ್ನು ಕೂಡ ಏನದ ಅಂತ ನೋಡ್ಕೊಳ್ಬೇಕು.
ನೆಕ್ಸ್ಟ್ ಪ್ರಶ್ನೆ ಏನದ ಅಂತಂದ್ರೆ, ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ. ಸಂಪರ್ಕದಿಂದ ಹರಡ್ತಕ್ಕಂಥ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ ಅದು ಯಾವ್ದು ಅಂತಾರ? ನೊಣ. ಈ ಒಂದು ನೊಣದ ಮೂಲಕ ಏನದ ಅಂತಾರೆ ಸಂಪರ್ಕದಿಂದ ರೋಗಗಳು ಏನದ ಅಂತಾರೆ ಹರಡ್ತಕ್ಕಂಥದ್ದು. ನೆಕ್ಸ್ಟ್, ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದ: ಶಾಖ, ರುಬ್ಬುವಿಕೆ, ಈಸ್ಟ್ ಕೋಶಗಳ ಬೆಳವಣಿಗೆ, ನಾದುವಿಕೆ. ಯಾವಾಗ ಏನದ ಅಂತಾರೆ ನಾವು ಬ್ರೆಡ್ ಅಥವಾ ಇಡ್ಲಿ ಹಿಟ್ಟಿನಲ್ಲಿ ನಾವು ಈಸ್ಟ್ ಏನದ ಅಂತಾರೆ ಬೆರೆಸಿದಾಗ ಅವಾಗ ಏನದ ಅಂತಾರೆ ಆ ಒಂದು ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಏನದ ಅಂತಾರೆ ಸ್ವಲ್ಪ ಗಂಟೆಗಳ ನಂತರ ಅದು ಉಬ್ಬುತ್ತದೆ. ಅದಕ್ಕೆ ಕಾರಣ ಏನದ ಅಂತಾರೆ ಅಲ್ಲಿ ಈಸ್ಟ್ ಕೋಶಗಳ ಬೆಳವಣಿಗೆ ಹೊಂದುತ್ತದೆ. ಈಸ್ಟ್ ಕೋಶಗಳ ಬೆಳವಣಿಗೆ ಹೊಂದುತ್ತದೆ. ಆದ್ದರಿಂದ ಆ ಒಂದು ಇಡ್ಲಿ ಹಿಟ್ಟು ಮತ್ತು ಏನದ ಅಂತ ಬ್ರೆಡ್ ಉಬ್ಬುವುದಕ್ಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರೆ ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ. ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ: ನೈಟ್ರೋಜನ್ ಸ್ಥಿರೀಕರಣ, ಶಿಲೀಂಧ್ರಗಳ ಬೆಳವಣಿಗೆ, ಹುದುಗುವಿಕೆ ಮತ್ತು ಸೋಂಕು. ಅದು ಯಾವ್ದು ಅಂತಾರೆ ಹುದುಗುವಿಕೆ. ಹುದುಗುವಿಕೆ ಇದು ಏನದ ಅಂತಾರೆ ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ, ಅದು ಯಾವ್ದು ಅಂತಾರೆ ಹುದುಗುವಿಕೆ. ನೆಕ್ಸ್ಟ್ ಏನದ ಅಂತಾರೆ ಹೊಂದಿಸಿ ಬರೆಯಿರಿ ಏನದ ಅಂತಾರೆ ಕೊಟ್ಟಿರ್ತಕ್ಕಂಥದ್ದು ಅಭ್ಯಾಸದ ಪ್ರಶ್ನೆಗಳಲ್ಲಿ. ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾವನ್ನ ಯಾವಾಗ ಏನದ ಅಂತಂದ್ರೆ ಈ ಒಂದು ಬ್ಯಾಕ್ಟೀರಿಯಾ ಎದ್ರ ಸಲುವಾಗಿ ಏನದ ಅಂತಾರೆ ಬಳಸಲಾಗ್ತದೆ ಅಂತಾರೆ. ಅದು ಅಂದ್ರೆ ಎದಕ್ಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾ ಅಂತಂದ್ರೆ ಅದು ಕಾಲರಾಗೆ ಕಾರಣ, ಕಾಲರಾ ರೋಗನ ಉಂಟು ಮಾಡ್ತಕ್ಕಂಥ ಸೂಕ್ಷ್ಮಾಣು ಜೀವಿ ಯಾವ್ದು ಅಂತಾರೆ ಬ್ಯಾಕ್ಟೀರಿಯಾ. ನೆಕ್ಸ್ಟ್ ಏನದ ಅಂತಾರೆ ರೈಜೋಬಿಯಂ. ಈ ಒಂದು ರೈಜೋಬಿಯಂ ಎದಕ್ಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥದ್ದು ಅಂತಾರೆ ನೈಟ್ರೋಜನ್ ಸ್ಥಿರೀಕರಣ, ನೈಟ್ರೋಜನ್ ಸ್ಥಿರೀಕರಣ. ನೆಕ್ಸ್ಟ್ ಏನದ ಅಂತಾರೆ ಲ್ಯಾಕ್ಟೋಬ್ಯಾಸಿಲಸ್. ಈ ಒಂದು ಲ್ಯಾಕ್ಟೋಬ್ಯಾಸಿಲಸ್, ಈ ಲ್ಯಾಕ್ಟೋಬ್ಯಾಸಿಲಸ್ ಎದಕ್ಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥದ್ದು ಅಂತಂದ್ರೆ ಮೊಸರು ಉಂಟಾಗುವಿಕೆ, ಮೊಸರು ಉಂಟಾಗುವಿಕೆ. ಯಾವಾಗ ಏನದ ಅಂತಾರೆ ಹಾಲು ಮೊಸರಾಗ್ಬೇಕಂತಾರ ಅದಕ್ಕೆ ಕಾರಣವಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾ ಅದು ಯಾವ್ದು ಅಂತಾರೆ ಲ್ಯಾಕ್ಟೋಬ್ಯಾಸಿಲಸ್. ನೆಕ್ಸ್ಟ್ ಏನದ ಅಂತಾರ ಈಸ್ಟ್. ಈಸ್ಟ್ ಎದಕ್ಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥದ್ದು ಅಂತಾರ ಬ್ರೆಡ್ ತಯಾರಿಕೆ, ಬ್ರೆಡ್ ತಯಾರಿಕೆ. ನೆಕ್ಸ್ಟ್ ಪ್ರಶ್ನೆ ಪ್ರೋಟೋಜೋವಾ.
ಪ್ರೋಟೋಜೋವಾ. ಈ ಒಂದು ಪ್ರೋಟೋಜೋವಾ ಎದಕ್ಕೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥದ್ದು ಅಂತಂದ್ರೆ ಇವಾಗ ಹೇಳಿದ್ನು, ಅದು ಯಾವ್ದು ಅಂತಾರ ಮಲೇರಿಯಾ. ಮಲೇರಿಯಾಗೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥದ್ದು ಅದು ಯಾವುದು? ಪ್ರೋಟೋಜೋವಾ. ನೆಕ್ಸ್ಟ್ ಏನದ ಅಂತಾರ ವೈರಸ್. ಈ ಒಂದು ವೈರಸ್ ಎದಕ್ಕೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥದ್ದು ಅಂತಾರ ಅದು ಏಡ್ಸ್ ಏನದ ಅಂತಾರ ರೋಗಕ್ಕೆ, ಏಡ್ಸ್ಗೆ ಏನದ ಅಂತಾರ ಕಾರಣವಾಗಿರ್ತಕ್ಕಂಥ ಅದು ವೈರಸ್. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಮತ್ತೇನದ ಅಂತಾರ ಬಹು ಆಯ್ಕೆ ಮತ್ತು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂತಾರ ಪಾಶ್ಚರೀಕರಣ. ಈ ಒಂದು ಪಾಶ್ಚರೀಕರಣ ಕ್ರಿಯೆಯನ್ನ ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಅದು ಯಾವ್ದು ಅಂತಾರ ಲೂಯಿಸ್ ಪಾಶ್ಚರ್. ಲೂಯಿಸ್ ಪಾಶ್ಚರ್ ಏನದ ಅಂತಾರ ಅಂತಕ್ಕಂಥ ವಿಜ್ಞಾನಿ ಈ ಒಂದು ಪಾಶ್ಚರೀಕರಣ ಅಂತಕ್ಕಂಥ ಕ್ರಿಯೆಯನ್ನ ಕಂಡುಹಿಡಿತಾರೆ. ಯಾಕಂತಾರೆ ಯಾವಾಗ ಹಾಲನ್ನು ಸುಮಾರು 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ, ಹಾಲನ್ನು 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ 15ರಿಂದ 30 ನಿಮಿಷಗಳೇನದ ಅಂತಾರೆ ಅದನ್ನು ಕಾಸಿ ನಂತರ ಅದನ್ನು ತಂಪುಗೊಳಿಸಿ ಅದನ್ನು ಶೇಖರಿಸಲಾಗುತ್ತದೆ. ಆ ಒಂದು ಕ್ರಿಯೆಗೆ ನಾವು ಪಾಶ್ಚರೀಕರಣ ಕ್ರಿಯೆ ಅಂತ ಕರಿತೀವಿ. ಆ ಒಂದು ಹಾಲನ್ನು ಪ್ಯಾಕೆಟ್ಗಳಲ್ಲಿ ಏನದ ಅಂತಾರ ತುಂಬಿ ಅದನ್ನು ಸರಬರಾಜು ಮಾಡಲಾಗ್ತದೆ. ಅದೇ ಪ್ಯಾಕೆಟ್ ಹಾಲುಗಳನ್ನು ನಾವೇನ ಅಂತಾರ ಬಳಸ್ತೀವಿ. ಆ ಒಂದು ಪ್ಯಾಕೆಟ್ ಹಾಲಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ಸಂಪೂರ್ಣವಾಗಿ ಏನದ ಅಂತಾರ ಕೊಲ್ಲಲಾಗ್ತದೆ. ಅದು ಪಾಶ್ಚರೀಕರಣ ಒಂದು ವಿಧಾನದಿಂದ. ಆ ಒಂದು ಪಾಶ್ಚರೀಕರಣ ವಿಧಾನವನ್ನ ಪರಿಚಯಿಸಿದ ವಿಜ್ಞಾನಿ ಅದು ಯಾರಂತಾರ ಲೂಯಿಸ್ ಪಾಶ್ಚರ್ ಅವರು. ಆದ್ದರಿಂದ ಅದೇ ರೀತಿ ಏನದ ಅಂತಾರ ಉಪ್ಪಿನಕಾಯಿಯ ಸಂರಕ್ಷಕಗಳಲ್ಲಿ ಏನನ್ನು ಬಳಸಲಾಗುತ್ತೆ ಅಂತ ಹೇಳಿ ಕೇಳಬಹುದು. ಅದು ಎಣ್ಣೆ ಮತ್ತು ವಿನೆಗರ್ ಅನ್ನ ಬಳಸಲಾಗುತ್ತದೆ. ಉಪ್ಪಿನಕಾಯಿಯ ಸಂರಕ್ಷಣೆಯಲ್ಲಿ ಎಣ್ಣೆ ಮತ್ತೇನದ ಅಂತಾರ ವಿನೆಗರ್, ಎಣ್ಣೆ ಮತ್ತು ವಿನೆಗರ್ ಏನದ ಅಂತಾರ ಬಳಸಲಾಗ್ತದೆ. ಹೆಚ್ಚು ದಿನ ಏನದ ಅಂತಾರ ಬಾಳಿಕೆಗೆ ಬರಬೇಕು, ಆ ಒಂದು ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಮತ್ತು ಹೆಚ್ಚು ದಿನ ಏನದ ಅಂತಾರ ಬಾಳಿಕೆಗೆ ಬರಲು ಆ ಒಂದು ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರ್ ಅನ್ನ ಬಳಸಲಾಗ್ತದೆ. ಅದೇ ರೀತಿ ಏನದ ಅಂತಾರ ಜಾಮು, ಜೆಲ್ಲಿ ಮತ್ತು ಹಣ್ಣಿನ ರಸಗಳನ್ನು ಸಂರಕ್ಷಿಸಲು ಅದರಲ್ಲಿ ಏನದ ಅಂತಾರ ಸಕ್ಕರೆಯನ್ನು ಬಳಸಲಾಗ್ತದೆ. ಯಾವಾಗ ಏನದ ಅಂತಾರ ಜಾಮು, ಜೆಲ್ಲಿ ಮತ್ತು ಹಣ್ಣಿನ ರಸಗಳು ಕೂಡ ಕೆಡಬಾರ್ದು ಅಂತಾರ ಅದರಲ್ಲಿ ಸಕ್ಕರೆಯನ್ನ ಸೇರಿಸಲಾಗ್ತದೆ. ಆ ಸಕ್ಕರೆಯನ್ನ ಸೇರಿಸೋದ್ರಿಂದ ಜಾಮು, ಜೆಲ್ಲಿ ಮತ್ತು ಹಣ್ಣಿನ ರಸವನ್ನ ಸಂರಕ್ಷಿಸಬಹುದು. ಆ ಒಂದು ಸಕ್ಕರೆ ಏನ್ ಮಾಡ್ತದೆ ಅಂದ್ರೆ ಬ್ಯಾಕ್ಟೀರಿಯಾಗಳ ಒಂದು ಬೆಳವಣಿಗೆಯನ್ನು ಏನ್ ಮಾಡ್ತದೆ ಅಂದ್ರೆ ಕಡಿಮೆ ಮಾಡ್ತದೆ, ಅವುಗಳ ಬೆಳವಣಿಗೆಯನ್ನ ತಡೆಗಟ್ಟುತ್ತೆ. ಆದ್ದರಿಂದ ಅವುಗಳ ಸಂರಕ್ಷಕವಾಗಿ ಸಕ್ಕರೆಯನ್ನ ಬಳಸಲಾಗುತ್ತದೆ.
ಅದೇ ರೀತಿ ಏನದ ಅಂತಾರೆ ಮಾಂಸ, ಮೀನು, ನೆಲ್ಲಿಕಾಯಿ, ಮಾವಿನಕಾಯಿ, ಹುಣಸೆಹಣ್ಣು ಇವುಗಳಲ್ಲಿ ಯಾವುದನ್ನ ಸಂರಕ್ಷಕವಾಗಿ ಏನದ ಅಂತಾರೆ ಬಳಸಲಾಗುತ್ತದೆ ಅಂತಾರೆ? ಅಡುಗೆ ಉಪ್ಪು. ಅಡುಗೆಯಲ್ಲಿ ಬಳಸ್ತಕ್ಕಂಥ ಉಪ್ಪನ್ನ ಈ ಒಂದು ಏನದ ಅಂತಾರ ಮಾಂಸವನ್ನ ಸಂರಕ್ಷಿಸಲು, ಮೀನನ್ನ ಸಂರಕ್ಷಿಸಲು, ನೆಲ್ಲಿಕಾಯಿನ ಸಂರಕ್ಷಿಸಲು, ಮಾವಿನ ಕಾಯಿಗಳನ್ನ ಸಂರಕ್ಷಿಸಲು ಮತ್ತು ಹುಣಸೆ ಹಣ್ಣನ್ನ ಸಂರಕ್ಷಿಸಲು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಉಪ್ಪನ್ನು ಅಂದ್ರೆ ಅಡುಗೆಗೆ ಬಳಸ್ತಕ್ಕಂಥ ಉಪ್ಪನ್ನ ಅವುಗಳ ಸಂರಕ್ಷಕವಾಗಿ ಏನದ ಅಂತಾರ ಬಳಸಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಈ ಒಂದು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ಒಂದು ರೋಗ, ಅದು ಯಾವ್ದು ಅಂತಾರ ಅಂತ್ರಾಕ್ಸ್ ರೋಗ. ಯಾವ್ದು ಅಂತಾರ ಅಂತ್ರಾಕ್ಸ್ ರೋಗ. ಈ ಒಂದು ಅಂತ್ರಾಕ್ಸ್ ರೋಗವನ್ನು ಕಂಡುಹಿಡಿದ, ಅಂದ್ರೆ ಅಂತ್ರಾಕ್ಸ್ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಆ ಒಂದು ಬ್ಯಾಕ್ಟೀರಿಯಾ ಯಾವ್ದು ಅಂತಾರ ಬ್ಯಾಸಿಲಸ್ ಅಂಥ್ರಾಸಿಸ್. ಇದೇನದ ಅಂತಾರ ಅಂತ್ರಾಕ್ಸ್ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಅದು ಯಾವ್ದು ಅಂತಾರ ಬ್ಯಾಸಿಲಸ್ ಅಂಥ್ರಾಸಿಸ್. ಇದನ್ನು ಪರಿಚಯಿಸಿದ ವಿಜ್ಞಾನಿ ಅದು ಯಾರಂತಾರ ರಾಬರ್ಟ್ ಕೋಚ್. ಇದನ್ನು ಪರಿಚಯಿಸಿದ ವಿಜ್ಞಾನಿ ಅದು ಯಾರಂತಾರ ರಾಬರ್ಟ್ ಕೋಚ್. ಯಾವಾಗ ಅಂತಾರ ರಾಬರ್ಟ್ ಕೋಚ್ ಅವರು ಆ ಒಂದು ಅಂತ್ರಾಕ್ಸ್ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಬ್ಯಾಸಿಲಸ್ ಅಂಥ್ರಾಸಿಸ್ ಅಂತಕ್ಕಂಥ ಬ್ಯಾಕ್ಟೀರಿಯಾವನ್ನ ಪರಿಚಯ ಮಾಡಿಸ್ತಾರೆ. ಇದು ಈ ಒಂದು ಅಂತ್ರಾಕ್ಸ್ ರೋಗವು ಬ್ಯಾಕ್ಟೀರಿಯಾದಿಂದ ಮಾನವರಲ್ಲಿ ಮತ್ತು ಜಾನುವಾರುಗಳಲ್ಲಿ ಉಂಟಾಗ್ತಕ್ಕಂಥ ಒಂದು ಭಯಾನಕವಾಗಿರ್ತಕ್ಕಂಥ ರೋಗ. ಅದು ಕಾಲುಗಳಿಗೆ ಮತ್ತು ಬಾಯಿಗಳಿಗೆ ಏನದಂತ ಉಂಟಾಗ್ತಕ್ಕಂಥ ಒಂದು ರೋಗ. ಅದೇ ರೀತಿ ಏನದ ಅಂತಾರ ಯಾವಾಗ ಏನದ ಅಂತಾರ ಸಸ್ಯಗಳಲ್ಲಿ ಯಾವ ರೋಗವು ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ ಮತ್ತು ಹರಡುವ ಮಾರ್ಗವನ್ನ ಕೊಟ್ಟಿರ್ತಕ್ಕಂಥದ್ದು. ಈಗ ಉದಾಹರಣೆಗೆ ಏನದ ಅಂತಾರೆ ಈಗ ಆ ಒಂದು ಸಸ್ಯಗಳಲ್ಲಿ ಹರಡ್ತಕ್ಕಂಥ ಒಂದು ಕೆಲವೊಂದು ರೋಗಗಳನ್ನ ಈ ಒಂದು ಪಾಠದಲ್ಲಿ ನಿಮಗೆ ಏನದ ಅಂತಾರ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಪಾಠದಲ್ಲಿ ಕೂಡ ಏನದ ಅಂತಾರ ಮುಖ್ಯವಾಗಿರ್ತಕ್ಕಂಥ ಆ ಒಂದು ಪ್ರಶ್ನೆಗಳು, ಅದರಲ್ಲಿ ಸಿಟ್ರಸ್ ಕ್ಯಾಂಕರ್ ಈ ಒಂದು ರೋಗ ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ ಅಂತಾರ ಅದು ಬ್ಯಾಕ್ಟೀರಿಯಾದಿಂದ ಹರಡುತ್ತದೆ. ಜೊತೆಗೆ ಆ ಒಂದು ಹರಡ್ತಕ್ಕಂಥ ಮಾರ್ಗ ಯಾವ್ದು ಅಂತಾರ ಗಾಳಿ. ಸಸ್ಯಗಳಲ್ಲಿ ಉಂಟಾಗ್ತಕ್ಕಂಥ ಒಂದು ರೋಗ ಅದು ಸಿಟ್ರಸ್ ಕ್ಯಾಂಕರ್. ಇದು ಸಸ್ಯಗಳಲ್ಲಿ ಉಂಟಾಗ್ತಕ್ಕಂಥ ರೋಗ ಸಿಟ್ರಸ್ ಕ್ಯಾಂಕರ್. ಅದು ಯಾವ್ದ್ರಿಂದ ಹರಡ್ತದೆ ಅಂತಾರ ಬ್ಯಾಕ್ಟೀರಿಯಾ ಮತ್ತು ಹರಡುವ ಮಾರ್ಗ ಯಾವ್ದು ಅಂತಾರ ಗಾಳಿ. ನೆಕ್ಸ್ಟ್ ಏನದ ಅಂತಾರ ಗೋಧಿಯ ತುಕ್ಕು ರೋಗ. ಗೋಧಿಯ ತುಕ್ಕು ರೋಗ, ಗೋಧಿಯ ತುಕ್ಕು ರೋಗ ಇದು ಯಾವ್ದ್ರಿಂದ ಹರಡುತ್ತದೆ ಅಂತಾರೆ? ಶಿಲೀಂಧ್ರ. ಇದು ಯಾವ್ದ್ರಿಂದ ಹರಡುತ್ತದೆ ಅಂತಾರೆ? ಶಿಲೀಂಧ್ರಗಳಿಂದ. ಇದು ಹರಡುವ ಮಾರ್ಗ ಗಾಳಿ ಮತ್ತು ಬೀಜಗಳು. ಈ ಒಂದು ಬೀಜಗಳ ಮೂಲಕ ಮತ್ತು ಗಾಳಿಯ ಮೂಲಕ ಏನದ ಅಂತಾರ ಸಸ್ಯಗಳಲ್ಲಿ ಗೋಧಿ ತುಕ್ಕು ರೋಗ ಹರಡುತ್ತದೆ. ಅದು ಶಿಲೀಂಧ್ರಗಳಿಂದ ಏನದ ಅಂತ ಹರಡ್ತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ? ಬೆಂಡೆ ಗಿಡದ ಹಳದಿ ನಾಳ ಮೊಸೈಕ್ ರೋಗ. ಮೊಸೈಕ್ ರೋಗ ಇದು ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ ಅಂತಾರ? ಅದು ವೈರಸ್. ಹರಡುವ ಮಾರ್ಗ ಇದು ಯಾವ್ದು ಅಂತಾರ? ಕೀಟ. ಯಾವಾಗ ಏನದ ಅಂತಾರ? ಸಸ್ಯಗಳಲ್ಲಿ ಕೀಟಗಳನ್ನು ಬಿದ್ದಾಗ ಬೆಂಡೆ ಗಿಡದ ಹಳದಿ ನಾಳದ ಮೊಸೈಕ್ ರೋಗ ಉಂಟಾಗ್ತದೆ. ಅದು ಯಾವ್ದ್ರಿಂದ ಅಂತಾರ? ವೈರಸ್ನಿಂದ ಉಂಟಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತ ಇವುಗಳನ್ನು ಕೂಡ ಏನದ ಅಂತಾರ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರ? ಕೆಲವು ರೋಗಗಳು. ಆ ಒಂದು ರೋಗಗಳು ಏನದ ಅಂತಾರ? ಸಾಮಾನ್ಯವಾಗಿ ಮನುಷ್ಯರಲ್ಲಿ ಏನದ ಅಂತಾರ ಹರಡ್ತಕ್ಕಂಥ ರೋಗಗಳು. ಆ ಒಂದು ರೋಗಗಳು ಹೆಸರೇನದ ಅಂತಾರ? ಕ್ಷಯ ರೋಗ, ಜೊತೆಗೆ ದಡಾರ, ಸೀತಾಳೆ ಸಿಡುಬು, ನೆಕ್ಸ್ಟ್ ಪೋಲಿಯೋ. ಈ ಒಂದು ಕ್ಷಯ ರೋಗವು ಯಾವ ಸೂಕ್ಷ್ಮ ಜೀವಿಯಿಂದ ಹರಡುತ್ತದೆ ಅಂತಾರೆ? ಬ್ಯಾಕ್ಟೀರಿಯಾ. ದಡಾರ ವೈರಸ್ ಮತ್ತು ಸೀತಾಳೆ ಸಿಡುಬು ಕೂಡ ಏನದ ಅಂತಾರ ವೈರಸ್ ಮತ್ತು ಪೋಲಿಯೋ ಕೂಡ ಏನದ ಅಂತ ವೈರಸ್ನ ಮೂಲಕ ಏನದ ಅಂತ ಹರಡುತ್ತದೆ. ನೆಕ್ಸ್ಟ್ ಏನದ ಅಂತಾರೆ? ಹರಡುವ ಮಾರ್ಗ. ಆ ಒಂದು ಹರಡುವ ಮಾರ್ಗ ಯಾವ್ದು ಅಂತಾರೆ? ಇದು ಗಾಳಿ, ಇದು ಕೂಡ ಗಾಳಿ, ಇದು ಗಾಳಿ ಮತ್ತು ಸಂಪರ್ಕದ ಮೂಲಕ, ಇದು ಕೂಡ ಗಾಳಿ ಮತ್ತು ನೀರು, ಇವುಗಳ ಮೂಲಕ ಏನದ ಅಂತಾರ ಹರಡುತ್ತವೆ. ಇದನ್ನು ನಿಯಂತ್ರಿಸುವ ಕ್ರಮ ಯಾವ್ದಂತಾರ? ರೋಗಿಯನ್ನು ಸಂಪೂರ್ಣವಾಗಿ ಪ್ರತ್ಯೇಕವಾಗಿರಿಸುವುದು, ರೋಗಿಗೆ ಸೇರಿರ್ತಕ್ಕಂಥ ವಸ್ತುಗಳನ್ನು ಇತರರಿಂದ ದೂರವಿರಿಸುವುದು ಮತ್ತು ಸೂಕ್ತ ವಯಸ್ಸಿಗೆ ಲಸಿಕೆಯನ್ನು ತೆಗೆದುಕೊಳ್ಳುವುದು. ಕ್ಷಯರೋಗ ಬ್ಯಾಕ್ಟೀರಿಯಾದಿಂದ ಹರಡುತ್ತದೆ, ಹರಡುವ ಮಾರ್ಗ ಗಾಳಿ. ದಡಾರ ವೈರಸ್ದಿಂದ ಹರಡುತ್ತದೆ, ಹರಡುವ ಮಾರ್ಗ ಗಾಳಿ. ಸೀತಾಳೆ ಸಿಡುಬು ವೈರಸ್ದಿಂದ ಹರಡುತ್ತದೆ, ಹರಡುವ ಮಾರ್ಗ ಗಾಳಿ ಮತ್ತು ಸಂಪರ್ಕದಿಂದ. ಪೋಲಿಯೋ ವೈರಸ್ದಿಂದ ಹರಡುತ್ತದೆ, ಹರಡುವ ಮಾರ್ಗ ಗಾಳಿ ಮತ್ತು ನೀರು. ಅದೇ ರೀತಿ ಏನದ ಅಂತಾರ? ಕಾಲರ, ಅದು ಹರಡುವ ಯಾವುದರಿಂದ ಹರಡುತ್ತದೆ ಅಂತಾರ? ಅದು ಬ್ಯಾಕ್ಟೀರಿಯಾ, ಸೂಕ್ಷ್ಮಜೀವಿ ಬ್ಯಾಕ್ಟೀರಿಯಾದಿಂದ. ಇದನ್ನು ಹರಡುವ ಮಾರ್ಗ ನೀರಿನ ಮೂಲಕ ಅಥವಾ ಆಹಾರದ ಮೂಲಕ.
ನೆಕ್ಸ್ಟ್ ಏನದ ಅಂತಾರ ವಿಷಮ ಶೀತ ಜ್ವರ. ವಿಷಮ ಶೀತ ಜ್ವರ ಇದು ಯಾವ್ದ್ರಿಂದ ಅಂತಾರ? ಇದನ್ನು ಕೂಡ ಬ್ಯಾಕ್ಟೀರಿಯಾದಿಂದ. ಇದು ಯಾವ್ದ್ರ ಮೂಲಕ ಹರಡ್ತದ ಅಂತಾರ? ಅದು ನೀರು, ನೀರಿನ ಮೂಲಕ. ಇದಕ್ಕೂ ಕೂಡ ಏನದ ಅಂತಾರ, ಈ ಒಂದು ರೋಗವನ್ನು ನಿಯಂತ್ರಿಸುವ ಕ್ರಮಗಳು ಅಂತಾರ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು, ಒಳ್ಳೆಯ ಶೌಚ ಪದ್ಧತಿಯನ್ನು ರೂಢಿಸಿಕೊಳ್ಳುವುದು, ಬೇಯಿಸಿ ಆರಿಸಿದ ಆಹಾರವನ್ನು ಮತ್ತು ಕುದಿಸಿ ಆರಿಸಿದ ಕುಡಿಯುವ ನೀರನ್ನು ಸೇವಿಸುವುದು, ಸೂಕ್ತ ವಯಸ್ಸಿಗೆ ಲಸಿಕೆಯನ್ನು ತೆಗೆದುಕೊಳ್ಳುವುದು, ಇವುಗಳ ಮೂಲಕ ನಿಯಂತ್ರಣ ಮಾಡಬಹುದು. ಕಾಲರಾ ರೋಗ ಬ್ಯಾಕ್ಟೀರಿಯಾದಿಂದ ಹರಡ್ತದೆ. ಅದು ಹರಡುವ ಮಾರ್ಗ ನೀರು ಮತ್ತು ಆಹಾರ. ವಿಷಮ ಶೀತ ಜ್ವರ ಇದನ್ನು ಕೂಡ ಬ್ಯಾಕ್ಟೀರಿಯಾದಿಂದ ಹರಡ್ತದೆ. ಹರಡುವ ಮಾರ್ಗ ಏನದ ಅಂತಾರ ನೀರು. ನೆಕ್ಸ್ಟ್ ಏನದ ಅಂತಾರ ಮತ್ತೊಂದು ರೋಗ ಹೆಪಟೈಟಿಸ್. ಹೆಪಟೈಟಿಸ್ ಎ ಈ ರೋಗ ಹರಡ್ತಕ್ಕಂಥದ್ದು ಏನದ ಅಂತಾರ ವೈರಸ್ನ ಮೂಲಕ. ಇದನ್ನ ಹರಡುವ ಮಾರ್ಗ ಏನದ ಅಂತಾರ ನೀರು. ಇದನ್ನ ನಿಯಂತ್ರಿಸುವ ಕ್ರಮ ಏನದ ಅಂತಾರ ಕುದಿಸಿ ಆರಿಸಿದ ನೀರನ್ನು ಕುಡಿಯುವುದು ಮತ್ತು ಸೂಕ್ತ ವಯಸ್ಸಿಗೆ ಲಸಿಕೆಯನ್ನು ತೆಗೆದುಕೊಳ್ಳುವುದು. ನೆಕ್ಸ್ಟ್ ರೋಗ ಏನದ ಅಂತಾರ ಮಲೇರಿಯಾ. ಈ ಒಂದು ಮಲೇರಿಯಾ ಪ್ರೋಟೋಜೋವಾದಿಂದ ಹರಡುತ್ತದೆ. ಪ್ರೋಟೋಜೋವಾದಿಂದ ಹರಡುತ್ತದೆ. ಹರಡುವ ಮಾರ್ಗ ಅದು ಸೊಳ್ಳೆ, ಸೊಳ್ಳೆಗಳಿಂದ ಏನದ ಅಂತ ಹರಡ್ತದೆ. ಆದ್ದರಿಂದ ಸೊಳ್ಳೆ ಪರದೆಗಳನ್ನು, ಸೊಳ್ಳೆ ವಿಕರ್ಷಕಗಳನ್ನು, ಕೀಟನಾಶಕಗಳನ್ನು ಸಿಂಪಡಿಸುವುದು, ಸುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು ಮತ್ತು ಸೊಳ್ಳೆ ಏನದ ಅಂತಾರೆ ಸಂತಾನೋತ್ಪತ್ತಿ ಆಗದಂತೆ ನಿಯಂತ್ರಿಸುವುದು. ಇವುಗಳ ಮೂಲಕ ನಾವು ಮಲೇರಿಯಾ ರೋಗವನ್ನು ತಡೆಗಟ್ಟಬಹುದು. ಇವುಗಳಲ್ಲಿ ಏನದ ಅಂತಾರೆ ನಿಮಗೆ ಪ್ರಶ್ನೆನ ಕೇಳಬಹುದು. ಕ್ಷಯ ರೋಗ, ದಡಾರ, ಸೀತಾಳೆ ಸಿಡುಬು, ಪೋಲಿಯೋ, ಕಾಲರಾ, ವಿಷಮ ಶೀತ ಜ್ವರ, ಹೆಪಟೈಟಿಸ್ ಎ ಮತ್ತು ಮಲೇರಿಯಾ ಯಾವ ಸೂಕ್ಷ್ಮ ಜೀವಿಗಳಿಂದ ಹರಡುತ್ತದೆ ಮತ್ತು ಹರಡುವ ಮಾರ್ಗ, ಇವು ಎರಡರಲ್ಲಿ ಯಾವ್ದಾದ್ರು ಒಂದು ಏನದ ಅಂತಾರೆ ನಿಮ್ಗೆ ಪ್ರಶ್ನೆಗಳನ್ನ ಕೇಳಬಹುದು. ಆದ್ದರಿಂದ ಅದನ್ನು ಕೂಡ ಏನದ ಅಂತಾರ ಸ್ವಲ್ಪ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಸಂಪರ್ಕದಿಂದ ಹರಡುವ ರೋಗಗಳು ಅಂದ್ರೆ ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ನೀರು, ಆಹಾರ, ಗಾಳಿ ಮತ್ತು ದೈಹಿಕ ಸಂಪರ್ಕದ ಮೂಲಕ ಹರಡ್ತವ. ಅವುಗಳಿಗೆ ಏನದ ಅಂತಾರ ಸಂಪರ್ಕದಿಂದ ಹರಡುವ ರೋಗಗಳು ಅಂತ ಕರಿತೀವಿ. ಆ ಸಂಪರ್ಕದಿಂದ ಹರಡುವ ರೋಗಗಳು ಯಾವ ಅಂತಾರ ಕಾಲರ, ಸಾಮಾನ್ಯ ಶೀತ ಮತ್ತು ಸೀತಾಳೆ ಸಿಡುಬು, ಸೀತಾಳೆ ಸಿಡುಬು ಮತ್ತೇನದ ಅಂತಾರ ಕ್ಷಯರೋಗ. ಈ ಒಂದು ರೋಗಗಳು ಏನದ ಅಂತಾರೆ ಇಷ್ಟು ರೋಗಗಳು ಸಂಪರ್ಕದಿಂದ ಹರಡ್ತಕ್ಕಂಥ ರೋಗಗಳು. ನೆಕ್ಸ್ಟ್ ಏನದ ಅಂತಾರ ಮತ್ತು ಈ ಒಂದು ಪಾಠದಲ್ಲಿ ಮುಖ್ಯವಾಗಿ ಏನದ ಅಂತ ಪ್ರಶ್ನೆನ ಕೇಳಬಹುದು. ಅದು ಯಾವ್ದು ಅಂತಾರ ಲಸಿಕೆಗಳನ್ನು ಕಂಡುಹಿಡಿದ ವಿಜ್ಞಾನಿ. ಲಸಿಕೆಗಳನ್ನ ಕಂಡುಹಿಡಿದ ವಿಜ್ಞಾನಿ ಯಾರು ಅಂತಾರ ಎಡ್ವರ್ಡ್ ಎಡ್ವರ್ಡ್ ಜೆನ್ನರ್. ಇದು ಎಷ್ಟರಲ್ಲಿ ಅಂತಂದ್ರೆ 1798ರಲ್ಲಿ. ಅಂದ್ರೆ ಅದಕ್ಕೆ ಸಿಡುಬು ರೋಗಕ್ಕೆ ಲಸಿಕೆ, ಯಾವ ರೋಗಕ್ಕೆ ಅಂತಾರೆ? ಸಿಡುಬು ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದ ವಿಜ್ಞಾನಿ. ಸಿಡುಬು ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದ ವಿಜ್ಞಾನಿ ಯಾರು? ಎಡ್ವರ್ಡ್ ಜೆನ್ನರ್. ಅದು ಎಷ್ಟರಲ್ಲಿ ಅಂತಾರೆ? 1798ರಲ್ಲಿ. ಯಾವ ಯಾವ ರೋಗಗಳಿಗೆ ಲಸಿಕೆಗಳನ್ನ ಅಂದ್ರೆ ಪ್ರತಿರಕ್ಷಣೆಯನ್ನ, ವ್ಯಾಕ್ಸಿನೇಷನ್ಗಳನ್ನ ನೀಡಲಾಗ್ತದೆ ಅಂತಾರೆ? ಕಾಲರ, ಕ್ಷಯ, ಸಿಡುಬು, ಹೆಪಟೈಟಿಸ್ ಈ ಒಂದು ರೋಗಗಳಿಗೆ ಏನದ ಅಂತಾರೆ ಲಸಿಕೆಗಳನ್ನ ನೀಡಲಾಗ್ತದೆ. ಅದೇ ರೀತಿ ಏನದ ಅಂತಾರೆ ಈ ಒಂದು ಪಾಠದಲ್ಲಿ ಮತ್ತೇನದ ಅಂತ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅಂತಂದ್ರೆ ಹುದುಗುವಿಕೆ ಕ್ರಿಯೆಯನ್ನು ಪರಿಚಯಿಸಿದ ವಿಜ್ಞಾನಿ ಯಾರು ಅಂತ ಹೇಳಿ ಕೇಳ್ಬೋದು. ಹುದುಗುವಿಕೆ ಕ್ರಿಯೆಯನ್ನು ಪರಿಚಯಿಸಿದ ವಿಜ್ಞಾನಿ ಲೂಯಿಸ್ ಪಾಶ್ಚರ್ ಅವರು. ಅದು ಎಷ್ಟರಲ್ಲಿ ಅಂತಂದ್ರೆ 1857ರಲ್ಲಿ. ಹುದುಗುವಿಕೆ ಕ್ರಿಯೆಯನ್ನು, ಹುದುಗುವಿಕೆ ಅಂತಾರೆ ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗುವ ಪ್ರಕ್ರಿಯೆ, ಅದಕ್ಕೆ ಹುದುಗುವಿಕೆ ಕ್ರಿಯೆ ಅಂತ ಹೇಳಿ ಕರಿತೀವಿ. ಆ ಹುದುಗುವಿಕೆ ಕ್ರಿಯೆಯನ್ನು ಪರಿಚಯಿಸಿದ ವಿಜ್ಞಾನಿ ಯಾರಂತಾರೆ? ಲೂಯಿಸ್ ಪಾಶ್ಚರ್ ಅವರು. ಅದು 1857ರಲ್ಲಿ ಏನದ ಅಂತಾರ ಕಂಡು ಹಿಡಿದಿರ್ತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಈ ಒಂದು ವೈರಸ್ಗಳಿಂದ ಉಂಟಾಗ್ತಕ್ಕಂಥ ರೋಗಗಳು ಯಾವ ಅಂತ ಹೇಳಿ ಕೇಳ್ಬೋದು. ವೈರಸ್ದಿಂದ ಉಂಟಾಗ್ತಕ್ಕಂಥ ರೋಗಗಳು ಅಂತಾರೆ ಈಗ ದಡಾರ, ಸೀತಾಳೆ ಸಿಡುಬು ಮತ್ತು ಪೋಲಿಯೋ, ಜೊತೆಗೆ ಏನದ ಅಂತಾರೆ ಹೆಪಟೈಟಿಸ್ ಎ, ಇವೇನವ ಅಂತಾರೆ ವೈರಸ್ದಿಂದ ಉಂಟಾಗ್ತಕ್ಕಂಥ ರೋಗಗಳು. ಪ್ರೋಟೋಜೋವಾಗಳಿಂದ ಉಂಟಾಗ್ತಕ್ಕಂಥ ರೋಗಗಳು ಯಾವ ಅಂತ ಹೇಳಿ ಕೇಳ್ಬೋದು. ಪ್ರೋಟೋಜೋವಾಗಳಿಂದ ಉಂಟಾಗ್ತಕ್ಕಂಥ ರೋಗಗಳು ಭೇದಿ ಮತ್ತು ಮಲೇರಿಯಾ. ಇಲ್ಲಿ ಏನದ ಅಂತ ನಿಮಗೊಂದು ಮಲೇರಿಯಾ, ಪ್ರೋಟೋಜೋವಾದಿಂದ ಮಲೇರಿಯಾ, ಮತ್ತೊಂದು ಯಾವ್ದು ಅಂತಾರ ಭೇದಿ. ಈ ಎರಡು ರೋಗಗಳು ಏನದ ಅಂತಾರ ಪ್ರೋಟೋಜೋವಾಗಳಿಂದ ಉಂಟಾಗ್ತಕ್ಕಂಥ ರೋಗಗಳು. ಅದೇ ರೀತಿ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗಗಳು ಯಾವ ಅಂತಾರ ಕ್ಷಯ ರೋಗ, ಬ್ಯಾಕ್ಟೀರಿಯಾದಿಂದ ಕ್ಷಯ ರೋಗ ಮತ್ತು ಕಾಲರ ರೋಗ, ಮತ್ತೊಂದು ಯಾವ್ದು ಅಂತಾರೆ ಟೈಫಾಯ್ಡ್. ಈ ಒಂದು ಟೈಫಾಯ್ಡ್ ಕೂಡ ಏನದ ಅಂತಾರ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗ. ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗ ಟೈಫಾಯ್ಡು, ಕ್ಷಯ ರೋಗ ಮತ್ತು ಕಾಲರಾ ರೋಗ. ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗಗಳು. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ಸೂಕ್ಷ್ಮಾಣುಜೀವಿಗಳು ಮಿತ್ರ ಮತ್ತು ಶತ್ರು ಈ ಒಂದು ಪಾಠದಲ್ಲಿ ಬಹುಮುಖ್ಯ ಪ್ರಶ್ನೆಗಳ ಒಂದು ವಿವರಣೆಯನ್ನು ನೀಡಿದ್ದೀನಿ. ಇದನ್ನು ವೀಕ್ಷಿಸಿ ನಿಮ್ಮ ಪರೀಕ್ಷೆಗೆ ಏನಾದ್ರು ಅನುಕೂಲ ಆಗ್ತದೆ ಅಂತ ಹೇಳಿ ಏನಾದ್ರು ಅಂತ ಅನ್ಕೊಂಡಿದ್ದೀನಿ. ಆದ್ದರಿಂದ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.